ಸಾಧಕ ಮಾದರಿಯಾದ ವ್ಯಕ್ತಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಪ್ರೀತಿ ಅಭಿಮಾನದ ಚಪ್ಪಾಳೆಗಳೊಂದಿಗೆ ವಂದನೆಗಳು, ಅಭಿವಂದನೆಗಳು.
ಅಂತ ಪವಿತ್ರ ವೃತ್ತಿಯನ್ನು ನಮಗೆ ಕರುಣಿಸಿದ ಭಗವಂತನಿಗೂ ನನ್ನ ಹಾಗೂ ನಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡುತ್ತಿರುವ ನಮ್ಮ ಇಲಾಖೆಗೂ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ನಾನು ಋಣಿಯಾಗಿರುತ್ತೇನೆ. ನಾನು ಎತ್ತರದ ನೈತಿಕ ಮಟ್ಟವನ್ನು ಕಾಪಾಡಿಕೊಂಡು ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬಿತ್ತಿ ಅವರ ಸರ್ವತೋಮುಖ ಪ್ರಗತಿಗೆ ಮತ್ತು ದಕ್ಷತೆಗೆ ಸೃಜನಶೀಲತೆ ಶ್ರದ್ಧೆಯಿಂದ ಶ್ರಮಿಸುತ್ತೇನೆಂದು ನನ್ನ ವೃತ್ತಿ ಘನತೆಯನ್ನು ಎತ್ತಿ ಹಿಡಿದು ಸಮಾಜದ ಋಣವನ್ನು ತೀರಿಸಲು ಭಾವನಾತ್ಮಕನಾಗಿ ಕಾರ್ಯನಿರ್ವಹಿಸುತ್ತೇನೆಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಹುಟ್ಟುಹಬ್ಬದ ದಿನದಂದು ನಾನು ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಜ್ಞಾನ ಸುಜ್ಞಾನದ ಜ್ಯೋತಿ, ಅಕ್ಷರ ಅರಿವಿನ ಪ್ರಜ್ಯೋತಿ, ಸಂಸ್ಕಾರ ಸಂಸ್ಕೃತಿಯ ದಿವ್ಯ ಜ್ಯೋತಿ, ಅರಿವು ಆಚಾರದ ಭವ್ಯ ಜ್ಯೋತಿ, ಭಾವ ಬೆಸೆಯುವ ಜ್ಯೋತಿ, ಜ್ಞಾನಾಮೃತ ನೀಡುವ ಅನುಭವದ ಜ್ಯೋತಿ, ನೀತಿ ಸಾರುವ ಜ್ಯೋತಿ, ಜಗವ ಬೆಳಗುವ ಜ್ಯೋತಿ, ಇಂತಹ ಗುರುಚೇತನರ ಜ್ಞಾನದ ಪ್ರತೀಕವಾಗಿರುವ ಅಳಿಯದ ಅಚ್ಚಳಿಯದ ಜ್ಯೋತಿ. ಆ ಜ್ಯೋತಿ ನಿತ್ಯ ಬೆಳಗಲಿ, ಪ್ರಜ್ವಲಿಸಲಿ. ಆ ರೂಪೇಣ ಶೈಕ್ಷಣಿಕ ಕ್ಷೇತ್ರದಲ್ಲಿ ಗೋಕಾಕ ಶೈಕ್ಷಣಿಕ ವಲಯ ಮತ್ತಷ್ಟು ಮಗದಷ್ಟು ತನ್ನದೇ ಆದ ಅಪರೂಪದ ಹೆಜ್ಜೆಗಳನ್ನು ದಾಖಲಿಸುವಂತಾಗಲಿ ಎಂಬ ಆಶಯದೊಂದಿಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ಸಂತಸದ ಈ ದಿನದಂದು ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದ.
ಯಾಕಂದ್ರೆ ಶಿಕ್ಷಕರು ವಿದ್ಯಾರ್ಥಿಗಳ ಬಗ್ಗೆ ಹೇಳ್ಬೋದು, ಆದ್ರೆ ವಿದ್ಯಾರ್ಥಿಗಳ ಶಿಕ್ಷಕರ ಬಗ್ಗೆ ಹೇಳೋದು ದೊಡ್ಡ ಮಾತಾಗ್ತದೆ. ಆದ್ರೂ ನಮ್ಮ ಒಬ್ಬರು ಶಿಕ್ಷಕರು ನೆನಪಾಗ್ತಾ ಇದ್ದಾರೆ. ತೊಂಬತ್ತೊಂದರಲ್ಲಿ ನಾನು ಒಂದನೇತ ಇದ್ದೆ. ಅವಾಗ ನಮಗೇನಾದ್ರು ಅಡ್ಮಿಷನ್ ತಗೊಂಡ್ರು ಒಂದನೇ ತಕ, ನಾನು ಬಾಲ್ವಾಡಿ ಹೋಗಿಲ್ಲ, ಅಂಗನವಾಡಿ ಹೋಗಿಲ್ಲ, ಒಂದನೇ ತಕ ಹೋದೆ. ಆ ಶಿಕ್ಷಕರ ಬಗ್ಗೆ ಹೇಳಿ ಎಲ್ಲಾ ಶಿಕ್ಷಕರು ಹಿಂಗೆ ಇರ್ತಾರಂತ ಹೇಳೋದು ಒಂದು ಉದಾಹರಣೆಗೋಸ್ಕರ ನಾನು ಹೇಳ್ತಾ ಇದ್ದೆ. ಏನಂದ್ರೆ ತೊಂಬತ್ತೊಂದರಲ್ಲಿ ನಾನು ಒಂದನೇತ ಹೋದೆ ರೀ. ಎಡಹಳ್ಳಿ ಸರ್ ಅಂತ ಇದ್ರು ನಮ್ಗೆ, ಎಡಹಳ್ಳಿ ಸರ್ ಅಂತೇಳಿ.
ಅವರು ನಾ ಭಾಳ ಗಿಡ್ಡಿದ್ರಿ, ಅಡ್ಮಿಷನ್ ತಗೋತಿದ್ದಿಲ್ಲ ನನಗೆ. ಯಾಕಂದ್ರ ಈ ಮಗ ಇನ್ನ ಆರು ವರ್ಷ ಆಗಿಲ್ಲ ಅಂತ ಹೇಳಿ. ನಮ್ಮ ಮನ್ಯಾಗ ನಾನ ಸಣ್ಣ ಮಗ ರೀ. ಅದಕ್ಕೆ ಅವ್ರೇನಂದ್ರು, ಇನ್ನು ಮುಂದಿನ ವರ್ಷ ಬರ್ರಿ ಅಂತಂದ್ರು. ಇಲ್ರಿ, ನಮ್ಮವ್ವ ಏನಂದ್ರ ತಗೋಲೇಬೇಕ್ರಿ, ಇವ್ ಭಾಳ ಕಾಡ್ತಾನ ಮನ್ಯಾಗ ಅಂತ ಹೇಳಿ. ಅದಕ್ಕೆ ಹಿಂಗ್ ಕೈ ಹಚ್ತಿದ್ರು ಮೊದಲ್ರಿ, ನನ್ನ ಕೈ ಹತ್ತಲಿಲ್ಲ. ಇಲ್ರಿ, ಆಗಂಗಿಲ್ಲ ಅಂತ. ಕಡಿಗೆ ಏನಂದ್ರಂದ್ರ ನಮ್ಮವ್ವ, ನೋಡ್ರಿ ಸರ, ನಿಮ್ಮಂಗ ಗಿಡ್ಡ ಬೆಳೆದನ್ರಿ, ತಗೋಬೇಕ್ರಿ ಅಂದ್ರು. ಅವರು ಗಿಡ್ಡಿದ್ರಿ ಸರ್, ಸುಮ್ಮ ತಗೊಂಡ್ರು ಸರ್. ನೆಕ್ಸ್ಟ್ ಡೇ ರೀ, ಇವತ್ತು ಅಡ್ಮಿಷನ್ ಆತ, ನೆಕ್ಸ್ಟ್ ಡೇ ಹೋದೆ. ಅವಾಗ ಒಂದು ನೈತಿಕ ನಮಗೊಂದು ಕಥೆ ಹೇಳಿದ್ರು. ಏನಂದ್ರ, ನೋಡ್ರಿ ಮಕ್ಕಳ, ನೀವು ರಸ್ತೆ ಮೇಲೆ ಹೋಗ್ತಿರ್ತೀರಿ, ಹೌದಾ? ಅವಾಗ ಏನ್ ಚಪ್ಪಲಿ ಚಪ್ಪಲಿಲ್ಲ ಬಿಟ್ಟಿಲ್ಲ, ನಿಮ್ಗೆ ಗೊತ್ತಲ್ಲ, ಈಗೆಲ್ಲ ಶೂಸು ಚಪ್ಪಲ.